ವಿರುದ್ಧ ಪೊಲೀಸ್ ಆಯುಕ್ತರಿಗೆ ಇವಾಗ ಮನವಿನ ಕೊಟ್ಟಾಗಿದೆ ಕಚೇರಿಗೆ. ಇವಾಗ ಡಿ ಸಿ ಆಫೀಸ್ಗೆ ಹೋಗ್ತಾ ಇದೀವಿ. ಬನ್ನಿ, ಮುಂದೆ ಏನ್ ನಡೆಯುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಒಂದು ಮೈಸೂರಿಗೆ ಕಳಂಕ ತರುವಂತ ಕೆಲಸ ನಡೆದಿದೆ. ಇದು ಡಿ ಸಿ ಸಾಹೇಬ್ ಕಚೇರಿಗೆ ಹೋಗುವಂತ ರಸ್ತೆ. ನಮಸ್ಕಾರ ಸರ್. ನೋಡ್ತಾ ಇದ್ದೀರಾ, ನಮ್ಮ ಪಕ್ಷದ ಎಲ್ಲ ಸೈನಿಕರು ಇವತ್ತು ಹೋಗ್ತಾ ಇದ್ದಾರೆ ಡಿ ಸಿ ಕಚೇರಿಗೆ. ಅಲ್ಲಿ ಹೋಗಿ ಮನವಿನ ಸಲ್ಲಿಸಿ ಒಂದು ಈ ಒಂದು ಕೃತ್ಯವನ್ನ ಖಂಡಿಸೋದಕ್ಕೆ ಇವತ್ತು ಎಲ್ಲರೂ ವಿವಿಧ ಜಿಲ್ಲೆಗಳಿಂದ ಕೂಡ ಬಂದಿದ್ದಾರೆ. ಮಂಡ್ಯ ಜಿಲ್ಲೆ, ಚಾಮರಾಜನಗರದ ಎಲ್ಲ ಸೈನಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ ನೋಡಿ, ಒಂದು ಭ್ರಷ್ಟ ವ್ಯವಸ್ಥೆನ ತಿರಸ್ಕಾರ ಮಾಡಿ ನಮ್ಮ ಪಕ್ಷನ ಅಧಿಕಾರಕ್ಕೆ ತಗೊಂಡ್ ಬನ್ನಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ನೋಡಿ, ಫ್ರೆಂಡ್ಸ್ ನೋಡಿ, ಇವಾಗ ಡಿ ಸಿ ಕಚೇರಿ ಹೋಗ್ತಾ ಇದೀವಿ. ಅಲ್ಲಿ ಒಂದು ಮನವಿ ಪತ್ರವನ್ನ ಸಲ್ಲಿಸ್ತೀವಿ. ಈ ದಯವಿಟ್ಟು ಯಾರು ಎಲ್ಲರೂ ಕೂಡ ಈ ಒಂದು ಮಾಫಿಯಾನ ವಿರೋಧ ಮಾಡಿ, ಭ್ರಷ್ಟ ವ್ಯವಸ್ಥೆನ ಕಿತ್ತೊಗೀರಿ. ಅಖಿಲ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ಬೇಕು. ದಯವಿಟ್ಟು ಮುಂದಿನ ದಿನಗಳಲ್ಲಿ ಚುನಾವಣೆ ಬಂದಾಗ ನಮ್ಮ ಪಕ್ಷಕ್ಕೆ ತಾವೆಲ್ಲರೂ ಮತ ಕೊಡಿ. ನೋಡಿ, ಇದು ನಜರ್ಬಾದು. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ಒಂದು ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಇವತ್ತು ನಾವು ಹೋರಾಟವನ್ನ ನಡೆಸ್ತಾ ಇದೀವಿ ಫ್ರೆಂಡ್ಸ್. ಆದ್ದರಿಂದ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಿ, ಜೊತೆಗೆ ನಮ್ಮ ಪಕ್ಷಕ್ಕೆ ಮತ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಬನ್ನಿ, ಗಾಡಿ ಪಾರ್ಕ್ ಮಾಡ್ಬಿಟ್ಟು ಫುಲ್ ಲೈವ್ ವಿಡಿಯೋ ಮಾಡ್ತೀನಿ ನೋಡಿ, ಎಲ್ರಿಗೂ ಶೇರ್ ಮಾಡಿ. ನಮ್ಮ ನಮ್ಮ ಪಕ್ಷಕ್ಕೆ ವೋಟ್ ಮಾಡಿ. ಡ್ರಗ್ಸ್ ಬಗ್ಗೆ ವಿರುದ್ಧ ಹೋರಾಟ ಮಾಡ್ತಾ ಇರೋದು. ನಾನ್ನೂರು ಕೋಟಿ ರೂಪಾಯಿ ಡ್ರಗ್ಸು, ಪೊಲೀಸವ್ರ ಸಪೋರ್ಟು. ಫ್ರೆಂಡ್ಸ್ ನೋಡಿ, ಬಿಟ್ಟಿಲ್ಲ ಇನ್ನೂ. ಇಲ್ಲ, ಅದು ಕಟ್ ಮಾಡಿದೆ ಸೆಕೆಂಡ್ ಪಾರ್ಟ್.
ಸೈನಿಕರಿಗೆ, ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೆ ತೊಲಗಲೇ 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 ತೊಲಗಲೇ.
ಬನ್ನಿ ಮಾತಾಡಿ. ಬಂದೆ ಬಂದೆ ಬಂದೆ. ಈ ಮೈಕ್ ಅವ್ರ ಹತ್ರ ಇದೆ, ಇಸ್ಕೊಬಿಡ್ತೀನಿ ಸರ್. ಮೈಕ್ ಕೊಡಿ. ಮಾತಾಡ್ಲಾ? ಹಾಂ ಸರಿ. ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಮೈಸೂರು ಜಿಲ್ಲೆ ಗ್ರಾಮಾಂತರದ ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ರವಿಕುಮಾರ್ ಅವರು ಇದ್ದಾರೆ ನಮ್ಮ ಜೊತೆ, ರವೀಂದ್ರ ಅವರು. ಸರ್ ಹೇಳಿ ಸರ್ ಇವತ್ತಿನ ಸಭೆ ಬಗ್ಗೆ.
ಇವತ್ತು ಏನು ನಾವು ಮೈಸೂರಲ್ಲಿ ಕೆ ಆರ್ ಎಸ್ ಪಕ್ಷ ಜಿಲ್ಲಾ ತಂಡದಿಂದ ಡ್ರಗ್ಸ್ ಮಾಫಿಯಾ ಜಾಥವನ್ನ ನಾವು ಏನು ಹಮ್ಮಿಕೊಂಡಿದ್ದೀವಿ, ಯುವಕರಿಗೆ ಏನು ಡ್ರಗ್ಸ್ನ ಸೇವನೆ ಮಾಡಲಿಕ್ಕೆ ಮೈಸೂರು ಒಂದು ಕೇಂದ್ರ ಬಿಂದು ಆಗಿತ್ತು ಅನ್ನೋದು ಇವತ್ತು ಜನಗಳಿಗೆ ಗೊತ್ತಾಗಿದೆ. ಅದೇ ವಿಚಾರವಾಗಿ ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷ ತಂಡ ಆ ಇಲ್ಲಿನ ನಗರದ ಆಯುಕ್ತರಾದಂತಹ ಆಯುಕ್ತರಿಗೆ ಮನವಿ ಪತ್ರವನ್ನ ನಮ್ಮ ಪಾದಯಾತ್ರೆಯ ಮುಖಾಂತರ ಅವರಿಗೆ ಕೊಟ್ಟು ಈ ಈಗ ಮುಂದೆ ನಾವು ಹೋಗ್ತಾ ಡಿ ಸಿ ಅವರು ಕೂಡ ಮಾದಕ ವಸ್ತುಗಳ ಬಗ್ಗೆ ಯುವಕರು ಹಾಳಾಗ್ತಾ ಇದ್ದಾರೆ.
ಕೊಟ್ಟು ಡಿ ಸಿ
ಇದರ ವಿರುದ್ಧವಾಗಿ ಈ ಮಾಫಿಯಾದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಅವರೆಲ್ಲರೂ ಕೂಡ ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ಳಬೇಕು.
ಭಾಗಿಯಾಗಿದ್ದಾರೆ ಹಾ
ಈ ಮೈಸೂರನ್ನ ಡ್ರಗ್ಸ್ ಮುಕ್ತ ಮೈಸೂರನ್ನಾಗಿ ನಿರ್ಮಿಸಬೇಕು. ಯಾವ ಡ್ರಗ್ಸ್ ಮಾಫಿಯಾದಲ್ಲಿ ಯಾವ ಅಧಿಕಾರಿಗಳು, ಯಾವ ರಾಜಕಾರಣಿಗಳು ಇದರಲ್ಲಿ ಕೈವಾಡ ಇದೆಯೋ ಅವರೆಲ್ಲರೂ ಕೂಡ ಇದಕ್ಕೆ ಸೂಕ್ತ ನೀವು ಕಾನೂನು ಕ್ರಮವನ್ನ ನೀವು ಕೈಗೊಳ್ಬೇಕು ಅಂತ ಡಿ ಸಿ ಅವರಿಗೆ ನಮ್ಮ ಕೆ ಆರ್ ಎಸ್ ಪಕ್ಷ ಜಿಲ್ಲಾ ತಂಡ ಮನವಿ ಪತ್ರವನ್ನ ಕೊಡ್ಲಿಕ್ಕೆ ಹೋಗ್ತದೆ.
ಕೈವಾಡ ಸೂಕ್ತ ಕ್ರಮ, ಕಾನೂನು ಕ್ರಮ.
ನಮಸ್ಕಾರ.
ಸರ್, ಈ ಒಂದು ಘಟನೆಯಿಂದ ಮೈಸೂರಿಗೆ ಕಳಂಕ ಬಂದಿದ್ಯಾ?
ಖಂಡಿತ ಮೈಸೂರಿನ ಆ ಸ್ವಚ್ಛ ನಗರಿ ಅಂತಾನೂ ಹೆಸರು ಪಡೆದಿದೆ ಹಾಗೂ ಸಾಂಸ್ಕೃತಿಕ ನಗರಿ ಅಂತಾನೂ ಹೆಸರು ಪಡೆದಿದ್ರಿಂದ ಮೈಸೂರಿಗೆ ಇದೊಂದು ದೊಡ್ಡ ಮಟ್ಟದ ಆ ಹೊಡೆತ ಬಿದ್ದಿದೆ.
ಸಂಸ್ ಹಾ ಹಾ
ಹಾಗೆ ಕರ್ನಾಟಕದ ಪೊಲೀಸ್ಗಳು ಸಿಂಗಮ್ ಅಂತ ನಾವು ಏನು ಕರಿತಿದ್ವೋ ಅವರು ಈ ಈಗಿನ ಮೈಸೂರಿನಲ್ಲಿ ಆ ಹೆಸರನ್ನ ಕಳ್ಕೊಂಡಿದ್ದಾರೆ.
ಹಾ ಹಾ
ಆದ್ರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೋ ಅವ್ರದ್ದು ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು, ಸಾರ್ವಜನಿಕ ಯುವಕರನ್ನ ರಕ್ಷಣೆ ಮಾಡಬೇಕು ಅಂತ ಕೆ ಆರ್ ಎಸ್ ಪಕ್ಷ ಆಗ್ರಹ ಮಾಡ್ತದೆ.
ಸರ್, ಇನ್ನೇನ್ ದಸರಾ ಹತ್ರ ಇದೆ, ಇಂಥ ಒಂದ್ ಸಂದರ್ಭದಲ್ಲಿ ನಮ್ಮ ಮೈಸೂರು ಪೊಲೀಸ್ ಅವರೇ ಈ ಕ್ರಮನ ಜರುಗಿಸಕ್ಕಾಗಿಲ್ಲ, ಆದ್ರೆ ಮಹಾರಾಷ್ಟ್ರದಿಂದ ಬಂದು ಪೊಲೀಸ್ ಅವ್ರು ಇಲ್ಲಿ ಕಂಡಿಡಿದಾರೆ ಅಂದ್ರೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇವತ್ತು ಏನು ನಮ್ಮ ಕರ್ನಾಟಕದ ಪೊಲೀಸ್ಗಳನ್ನ ನಾವು ಕರ್ನಾಟಕದ ಜನತೆ ಏನು ಹೊಗಳ್ತಿತ್ತೋ ಅದು ಇವಾಗ ಅದೆಲ್ಲ ಕ್ರೆಡಿಟ್ ಎಲ್ಲ ಇವತ್ತು ಸುಳ್ಳಾಗಿದೆ.
ಸುಳ್ಳಾಗಿದೆ.
ಆ ಕ್ರೆಡಿಟ್ ಎಲ್ಲ ಮಹಾರಾಷ್ಟ್ರ ಪೊಲೀಸರಿಗೆ ಸಲ್ಲಬೇಕಾಗ್ತದೆ.
ಹಾ
ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹಲವು ರೀತಿಯ ಸಿಂಗಂಗಳಿದ್ದಾರೆ. ಅವ್ರುಗಳು ಅವ್ರುಗಳ ನೇತೃತ್ವದಲ್ಲಿ ಈ ತನಿಖೆಯನ್ನ ಮಾಡಿ ಕರ್ನಾಟಕದ ಯುವ ಪೀಳಿಗೆಯನ್ನ ನೀವು ಉಳಿಸ್ಬೇಕು ಅಂತ ಕೆ ಆರ್ ಎಸ್ ಪಕ್ಷ ನಿಮ್ಮ ಮುಖಾಂತರ ಕೇಳ್ಕೊತ ಆಗ್ರಹ ಮಾಡ್ತದೆ.
ಸರ್, ಇವಾಗ ಪ್ರಸ್ತುತ ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸಿದ್ದರಾಮಯ್ಯನವ್ರಿಗೆ?
ಈಗ ಸಿದ್ದರಾಮಯ್ಯನವರ ತವರು ಜಿ ತವರೂರು ಇದು ಮೈಸೂರು. ಮೈಸೂರು ತವರೂರು ಆದ್ರಿಂದ ಅವರು ಯಾವ ರೀತಿ ಮುಂದಿನ ದಿನಗಳಲ್ಲಿ ಯುವಕರ ರಕ್ಷಣೆಯನ್ನ ಯಾವ ಅಧಿಕಾರಿಗೆ ಯಾರು ಅಲ್ಲಿ ಡ್ರಗ್ಸ್ ಮಾಫಿಯಾದಲ್ಲಿ ಯಾವ ಅಧಿಕಾರಿಗಳು ಭಾಗಿಯಾದ್ರು, ಯಾವ ರಾಜಕಾರಣಿಗಳು ಭಾಗ ಭಾಗಿಯಾಗಿದ್ರು ಅನ್ನೋದನ್ನ ಅವರು ಕಂಡಿಡಿದು ರಾಜ್ಯದ ಜನತೆಗೆ ನ್ಯಾಯವನ್ನ ಕೊಡಿಸ್ಬೇಕು, ಯುವಕರನ್ನ ರಕ್ಷಣೆ ಮಾಡಬೇಕು ಅಂತ ಕೆ ಆರ್ ಎಸ್ ಪಕ್ಷ ಆಗ್ರಹ ಮಾಡ್ತದೆ.
ಸರ್, ಮಹಾದೇವಪ್ಪ ಅವರು ಇದ್ರ ಬಗ್ಗೆ ಏನಾದ್ರು ಮಾತಾಡಿದಾರ ಪತ್ರಿಕಾಗೋಷ್ಠಿನಲ್ಲಿ ಡ್ರಗ್ಸ್ ಬಗ್ಗೆ? ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ ಅವರು, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಕೂಡ ಆಗಿದ್ದಾರೆ.
ಉಸ್ತುವಾರಿ ಸಚಿವ
ಏನ್ ಹೇಳ್ತೀರಾ ಸಮಾಜಕ್ಕೆ ಒಂದು ಈ ಒಂದು ಕೃತ್ಯ ನಡೆದಿರೋದ್ರಿಂದ?
ಇವತ್ತು ಮೈಸೂರಲ್ಲಿ ಏನು ಉಸ್ತುವಾರಿ ಸಚಿವರಿದ್ದಾರೆ, ಅವರು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ತುಟಿ ಬಿಚ್ಚಿಲ್ಲ.
ಹಾ
ಕಾರಣ ಏನು ಅಂದ್ರೆ ಈ ಸುತ್ತಮುತ್ತ ಇರೋದು ಕಾಲೇಜ್ಗಳೇ, ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇರ್ತಾರೆ.
ಹಾ
ಅವರ ತಂದೆ ತಾಯಿಗಳು ಏನು ನನ್ನ ಮಕ್ಕಳನ್ನ ನಾನು I A S ಮಾಡ್ಬೇಕು, ಕೆ ಎ ಎಸ್ ಮಾಡ್ಬೇಕು, ಒಂದು ಒಳ್ಳೆ ಹುದ್ದೆದಲ್ಲಿ ಸರ್ಕಾರಿ ಹುದ್ದೆಯನ್ನ ನಾವು ಅವ್ರಿಗೆ ಪಡ್ಕೊಡ್ಬೇಕು ಕೊಡ್ಸ್ಕೊಡ್ಬೇಕು ಅಂತ ಏನು ಕಷ್ಟಪಟ್ಟು ಓದಿಸ್ತಾ ಇರ್ತಾರೆ ಅವರು. ಇವತ್ತಿನ ದಿನ ಏನು ಮೈಸೂರಲ್ಲಿ ಡ್ರಗ್ಸ್ ಮಾಫಿಯಾ ಫ್ಯಾಕ್ಟ್ರಿನೇ ಇತ್ತು, ಅದರ ವಿರುದ್ಧವಾಗಿ ಅವರ ಮನೆಗಳಲ್ಲಿ ಏನಾಗ್ತದೆ ಅಂದ್ರೆ ಕಳಿಸೋದೋ ಬೇಡವೋ ಕಳಿಸೋದೋ ಬೇಡವೋ ಅನ್ನೋ ಗೊಂದಲದಲ್ಲಿ ಆ ಪೋಷಕರು ಕೂಡ, ವಿದ್ಯಾರ್ಥಿಯ ಪೋಷಕರು ಕೂಡ ಇದ್ದಾರೆ. ಇದನ್ನ ಈ ಉಸ್ತುವಾರಿ ಸಚಿವರಾದಂತಹ ಮಾದೇವಪ್ಪ ಮಾದೇವಪ್ಪ ಅವರು ಇತ್ತ ಕಡೆ ಗಮನ ಹರಿಸ್ಬೇಕು. ನೀವು ಗಮನ ಹರಿಸ್ತಿಲ್ಲ ಅಂದ್ರೆ ನೀವು ಜನತೆಗೆ ಮಾಡಿದ ಅನ್ಯಾಯ, ಈ ಮೈಸೂರು ಜಿಲ್ಲೆಗೆ ಮಾಡಿದ ಅನ್ಯಾಯ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಇಂದ ಒಂದು ಸಾಮಾಜಿಕ ಹೀನ ಕೃತ್ಯ ನಡೆದಿದ್ರು ಕೂಡ ಜೆ ಸಿ ಬಿ ಪಾರ್ಟಿ ಅವ್ರು ಒಂದ್ ಪಾರ್ಟಿ ಅವರು ಕೂಡ ಇದ್ರ ವಿರುದ್ಧ ಮಾತಾಡ್ತಾ ಇಲ್ಲ. ಇದ್ರ ಬಗ್ಗೆ ಪಕ್ಷದವ್ರಿಗೆ ಏನ್ ಹೇಳ್ತೀರಾ ಅವ್ರಿಗೆ?
ನೋಡಿ ನೋಡಿ ಕರ್ನಾಟಕದಲ್ಲಿ ಭ್ರಷ್ಟರ ವಿರುದ್ಧ ಹೋರಾಟ ಮಾಡುವಂತಹ ಏಕೈಕ ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತು ಕೂಡ ಕರ್ನಾಟಕದಲ್ಲಿ ಯಾವುದೇ ರಾಜಕಾರಣಿಗಳ ವಿರುದ್ಧ ಹಾಗೆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಏನಾದ್ರೂ ಹೋರಾಟ ಮಾಡ್ತದೆ, ಧ್ವನಿ ಎತ್ತದೆ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಧ್ವನಿ
ಅದು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಾದ್ಯಂತ ನಾವು ಹೋರಾಟಗಳನ್ನ ಮಾಡ್ಕೊ ಬರ್ತಾ ಇದ್ದೇವೆ. ಅದಕ್ಕೆ ಮತದಾರ ಬಂಧುಗಳೇ, ನೀವು ಚುನಾವಣೆ ಬಂದ್ರೆ ನೀವು ಜೆ ಸಿ ಬಿ ಪಕ್ಷಗಳನ್ನ ತಿರಸ್ಕರಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾಮಾಣಿಕವಾಗಿ ಜನ ಜನಪರವಾಗಿ ಕೆಲಸ ಮಾಡುವಂತಹ ಪಕ್ಷಕ್ಕೆ ನೀವು ಮತ ನೀಡಿ. ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನೀವು ಮತವನ್ನ ನೀಡಿ ನೀವು ಗೆಲುವನ್ನ ತಂದುಕೊಟ್ರೆ ಮುಂದಿನ ದಿನಗಳಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತೀವಿ ಅನ್ನೋದನ್ನ ನಾ ಹೇಳಕ್ ಇಷ್ಟಪಡ್ತೇನೆ.
ಅಭಿವೃದ್ಧಿ ಕೆಲಸ. ಸರ್, ಹಲವಾರು ಭ್ರಷ್ಟ ಅಧಿಕಾರಿಗಳು ಲಂಚವನ್ನ ಪಡೆಯದೆ ಕೆಲಸನ ಮಾಡ್ತಾ ಇಲ್ಲ. ಇದ್ರ ವಿರುದ್ಧ ಏನ್ ಮಾಡ್ತೀರಾ ಸರ್ ನೀವು ಅಧಿಕಾರಕ್ಕೆ ಬಂದ್ರೆ?
ನಾವು ಈಗ ಯಾರು ಅಧಿಕಾರಿಗಳು ಕೆಲಸ ಮಾಡಲ್ವೋ ಅವರಿಗೆ ಅಲ್ಲಿನ ಸ್ಥಳೀಯ ಉಸ್ತುವಾರಿಗಳಾದಂತಹ ಎಲ್ಲರೂ ಕೂಡ ತಿಂಗಳಿಗೊಮ್ಮೆ ವಿಸಿಟ್ ಕೊಡುವಂತ ಕೆಲಸವನ್ನ ಎಲ್ಲ ಅಧಿಕಾರಿಗಳನ್ನ ಆ ಜಿಲ್ಲಾ ಕಾರ್ಯಾಲಯ ಕರೆಸ್ಕೊಂಡು ಮೀಟಿಂಗ್ ಮಾಡುವಂತ ಕೆಲಸವನ್ನ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅದನ್ನ ಮಾಡ್ತದೆ.
ವಿಸಿಟ್ ಕೊಡ್ತೀರಾ
ಹಾಗೆ ತಾಲೂಕಿನ ತಾಲೂಕಲ್ಲೂ ಕೂಡ ಆ ಆ ತರ ಕೆಲಸನ ಮಾಡ್ತದೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಸರ್? ನಿಮ್ ಪಕ್ಷಕ್ಕೆ ಹೊಸದಾಗಿ ಯುವಕರು ಸೇರ್ಕೋಬೇಕು ಅಂತ ಅಂದ್ರೆ, ಸದಸ್ಯರಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಹೆಂಗ್ ಸೇರ್ಕೊಳ್ಳೋದು ಅವರು?
ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯುವಕರನ್ನ ಹೆಚ್ಚು ಓಲೈಕೆ ಮಾಡ್ತದೆ.
ಹಾ
ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಕೆಲಸ ಕಾರ್ಯಗಳನ್ನ ಮಾಡ್ತದೆ ಅನ್ನೋದನ್ನ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ತಿಳ್ಕೊಳ್ಳೋಂಥದ್ದೇ ಈಗ ನಮ್ಮ ಯುವಕರು. ಯಾಕಂದ್ರೆ ಕೆಲವರು ನಮ್ಮ ಈ ಮಾಧ್ಯಮಗಳು ಏನ್ ಮಾಡ್ತಾ ಇದೆ ಅಂದ್ರೆ ವಿಚಾರಗಳನ್ನ ತಿಳಿಸ್ತಾ ಇಲ್ಲ.
ಹಾ ಸುದ್ದಿ
ಯಾಕೆ ಈಗ ಪ್ರತಿ ಒಂದು ಹಳ್ಳಹಳ್ಳಿಗೂ ತಲ್ ತಲುಪಿಸುವಂತ ಕೆಲಸನ ಈ ಮಾಧ್ಯಮದವರು ಕೆ ಆರ್ ಎಸ್ ಪಕ್ಷದ ಬಗ್ಗೆ ತಿಳಿಸ್ಬೇಕು. ಅದು ಯಾವ ತರ ತಿಳಿಸ್ತಾ ಇಲ್ಲ.
ಹಾ
ಈ ಯುವಕರು ಏನ್ ಮಾಡ್ತಾರೆ ಅಂದ್ರೆ ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ನೋಡ್ತಾ ಇದಾರೆ.
ಹ್ಮ್
ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಏನೇನ್ ಮಾಡ್ತಿದೆ ಅನ್ನೋದನ್ನ ಅವರು ಗಮನಿಸ್ಕೊಂಡು ಕೆ ಆರ್ ಎಸ್ ಪಕ್ಷಕ್ಕೆ ಇವತ್ತಿನ ಸೇರ್ಕೊತಾ ಇದಾರೆ.
ಸರ್, ಇದು ಸುದ್ದಿ ಮಾಧ್ಯಮದವರು ಕೆ ಆರ್ ಎಸ್ ಪಕ್ಷನ ಜಾಸ್ತಿ ಫೋಕಸ್ ಮಾಡಿ ಜನರಿಗೆ ತೋರಿಸ್ತಾ ಇಲ್ಲ. ಇದ್ರ ವಿರುದ್ಧ ಏನ್ ಹೇಳ್ತೀರಾ ನೀವು ಸುದ್ದಿ ಮಾಧ್ಯಮದವ್ರಿಗೆ, ಮೀಡಿಯಾದವ್ರಿಗಾಗಿರ್ಬೋದು?
ನೋಡಿ, ಕರ್ನಾಟಕದಲ್ಲಿ ಈ ಐದು ವರ್ಷ ಇರ್ಬೋದು, ಹತ್ತು ವರ್ಷ ಇರ್ಬೋದು, ಕರ್ನಾಟಕದ ಚುಕ್ಕಾಣಿಯನ್ನ ಹಿಡಿಯುವಂಥದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಎಲ್ಲ
ನಿಮ್ಮ ಮಾಧ್ಯಮದವ್ರಿಗೆ ಏನ್ ಹೇಳ್ತೀವಿ ಅಂದ್ರೆ, ನಮ್ಮನ್ನ ನ- ನಮ್ಮ ಚಿತ್ರವನ್ನು ಚಿತ್ರವನ್ನು ಕೂಡ ಬಿತ್ತರಿಸಿ ನಮಗೂ ನಮಗೆ ಒಳ್ಳೆ ಮಾಹಿತಿಗಳನ್ನ ನಿಮಗೆ ಕೊಡ್ತೇವೆ.
ನಾವು ಒಳ್ಳೆ ಮಾಹಿತಿ ಕೊಡ್ತಾ ಇದ್ದೀವಿ.
ಈ ರಾಜ್ಯದಲ್ಲಿ ಏನಾದರೂ ಸುಸುತ್ತ ಸುಸೂತ್ರವಾಗಿ ಏನಾದ್ರು ರಾಜ್ಯದಲ್ಲಿ ರಾಜಕಾರಣ ಮಾಡ್ತಾ ಇರೋದು ಏಕೈಕ ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ರಾಜ್ಯದ ಪ್ರಾದೇಶಿಕ ಪಕ್ಷ ಯಾವತ್ತು ಪ್ರಾಮಾಣಿಕವಾಗಿರ್ತದೆ ಈ ಕೆ ಆರ್ ಎಸ್ ಪಕ್ಷ. ದಯಮಾಡಿ ನೀವು ಏನು ಮಾಧ್ಯಮದವರು ಇದ್ದೀರಿ
ಮತ್ತೆ ಈಗ ಈ ಒಂದು ಡ್ರಗ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಕೂಡ ಮಾತಾಡ್ತಾ ಇಲ್ಲ, ಜೆ ಡಿ ಎಸ್ ಅವರು ಮಾತಾಡ್ತಾ ಇಲ್ಲ. ಅದ್ಬಿಟ್ಟು ಬೇರೆ ಬೇಡದೇ ಇರೋ ವಿಚಾರಗಳನ್ನೇ ಅವ್ರು ಚರ್ಚೆ ಮಾಡ್ತಾರೆ. ಇದಕ್ಕೆ ಏನ್ ಹೇಳ್ತೀರಾ?
ನೋಡಿ, ಇವತ್ತು ಡ್ರಗ್ಸ್ ಮಾಫಿಯಾದ ಬಗ್ಗೆ ಮೈಸೂರಲ್ಲಿ ಏನ್ ನಡೆದಿದೆ, ಆ ಮುನ್ನೂರ ತೊಂಬತ್ತು ಕೋಟಿ ಡ್ರಗ್ಸ್ ಮಾಫಿಯಾ ಏನ್ ನಡೆದಿದೆ ಈ ಕರ್ನಾಟಕದಲ್ಲಿ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ.
ಜನಪರವ.
ಇದು ಜ- ರೈತರ ಪರವಾಗಿ, ಯುವಕರ ಪರವಾಗಿ ಕೆಲಸ ಮಾಡುವಂತ ಏಕೈಕ ಪಕ್ಷ ಏಕೈಕ ಪಕ್ಷ ಏನಿದೆ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಈ ಕಾಂಗ್ರೆಸ್ ಬಿಜೆಪಿ ಅವರು ತುಟುಕ್ ಪಿಟುಕ್ ಅನ್ನಲ್ಲ. ಯಾಕೆ ಅಂದ್ರೆ ಅವರು ಆ, ಬೇರೆ ತರ ರೂಟ್ಗಳನ್ನ ಹಿಡಿಯುವಂತ ಕೆಲಸನ ಅವ್ರು ಮಾಡ್ತಾರೆ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನೇರವಾಗಿ, ದಿಟ್ಟವಾಗಿ, ನಿರಂತರವಾಗಿ ಆ, ಎದುರಿಸುವಂತ ಕೆಲಸನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತದೆ.
ಫ್ರೆಂಡ್ಸ್, ನೀವು ಇವಾಗಲೇ ಕೇಳಿದಿರಿ, ಏನು ಜೆ ಸಿ ಬಿ ಪಾರ್ಟಿ ಅವರವರೆಲ್ಲ ಒಗ್ಗಟ್ಟಾಗಿದ್ಕೊಂಡು ಈ ಒಂದು ಭ್ರಷ್ಟ ವ್ಯವಸ್ಥೆನ ಅವರು ಅವ್ರು ಒಂದು ಕೂಡ ತುಟಿ ಬಿಚ್ತಾ ಇಲ್ಲ. ಅಂದ್ರೆ ಅವರೆಲ್ಲ ಒಗ್ಗಟ್ಟಾಗಿ ಈ ಒಂದು ಭ್ರಷ್ಟ ವ್ಯವಸ್ಥೆನ ಅವ್ರು ಹೋರಾಟ ಮಾಡ್ಬೋದಾಯ್ತು. ಆದ್ರೆ ಒಬ್ಬನೇ ಒಬ್ಬ ಜೆ ಸಿ ಬಿ ಪಾರ್ಟಿಯನ್ನು ಕೂಡ ಮಾತಾಡ್ತಾ ಇಲ್ಲ, ಹೋರಾಟ ಮಾಡ್ತಾ ಇಲ್ಲ. ಅಂದ್ರೆ ಅವ್ರ ಉದ್ದೇಶ ಏನು? ಯುವ ಜನತೆನ ಹಾಳ್ ಮಾಡ್ಬೇಕು, ಅವ್ರನ್ನ ನಿರುದ್ಯೋಗಿಗಳನ್ನಾಗಿ ಮಾಡ್ಬೇಕು, ಅವ್ರ ವಿರುದ್ಧ ಮಾತಾಡ್ಬಾರ್ದು, ಅವ್ರು ಮಾತ್ರ ಆರಾಮಾಗಿ ಅಧಿಕಾರ ಮಾಡ್ಕೊಂಡಿರ್ಬೇಕು. ಆ ಪ್ರತಿ ಐದು ವರ್ಷಕ್ಕೆ ಒಂದ್ಸತಿ ಅವ್ರು ಬರೋದು, ಹಣ ಹಂಚೋದು, ಸೀರೆ ಹಂಚೋದು, ಕುಕ್ಕರ್ ಹಂಚೋದು, ಈ ರೀತಿ ಹಂಚಿ ಜನರ ಮನ್ಸನ್ನ ಹಾಳ್ ಮಾಡಿ ಅವ್ರು ಅಧಿಕಾರಕ್ಕೆ ಬರ್ತಾ ಇದಾರೆ. ದಯವಿಟ್ಟು ಯಾರು ಜೆ ಸಿ ಬಿ ಪಾರ್ಟಿಗಳಿಗೆ ವೋಟ್ ಮಾಡಬೇಡಿ, ಕೆ ಆರ್ ಎಸ್ ಪಾರ್ಟಿಗೆ ವೋಟ್ ಮಾಡಿ. ಪ್ರಾದೇಶಿಕ ಪ್ರಾಮಾಣಿಕ ಜನಪರವಾದ ಏಕೈಕ ಪಕ್ಷ ಅಂದ್ರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನೋಡಿ, ನೀವ್ ಇವಾಗ ಗಮನಿಸ್ತಾ ಇದ್ದೀರಾ, ಇಡೀ ರಾಜ್ಯದಲ್ಲಿ ಎಲ್ಲೇ ಒಂದು ಅನ್ಯಾಯ ಆದ್ರೂ ಕೂಡ ಅದ್ರ ವಿರುದ್ಧ ಹೋರಾಟ ಮಾಡೋದು ನಮ್ಮ ಕೆ ಆರ್ ಎಸ್ ಪಕ್ಷ. ಈ ಜೆ ಸಿ ಬಿ ಪಾರ್ಟಿ ಅವರು ಒಗ್ಗಟ್ಟಾಗಿದ್ದಾರೆ, ನಿಮ್ಮನ್ನ ಅವ್ರು ತಪ್ಪದಾರಿಗೆ ಎಳಿತಾ ಇದ್ದಾರೆ. ಅವರು ರಾಜಕಾರಣ ಮಾಡೋ ಟೈಮಲ್ಲಿ, ಎಲೆಕ್ಷನ್ ಬರೋ ಟೈಮಲ್ಲಿ ಒಂದ್ ಐದ್ ತಿಂಗಳು ಆರ್ ತಿಂಗಳು ನಂಗೆ ಮಾತ್ರ ಅವ್ರು ಹೋರಾಟ ಮಾಡೋದಷ್ಟೇ. ಇವಾಗ ಯಾವ್ದೇ ಚುನಾವಣೆ ಇಲ್ಲದೇ ಇದ್ರು ಕೂಡ ನಮ್ಮ ಪಕ್ಷದವ್ರು ಹೋರಾಟ ಮಾಡ್ತಾ ಇದ್ದಾರೆ.
ಜಾತಿ ಜಾತಿ
ಜಿಲ್ಲೆಯ ಹಲವಾರು ಜಿಲ್ಲೆಗಳಿಂದ ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಇವಾಗ ಡಿ ಸಿ ಕಚೇರಿ ಹತ್ರ ಹೋಗ್ತಾ ಇದೀವಿ. ನೋಡಿ, ಇವಾಗ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸ್ತೀವಿ.
ಜಿಲ್ಲಾಧಿಕಾರಿ.
ಆ ಒಂದು ಭ್ರಷ್ಟ ಅಧಿಕಾರಿ ಏನಿದ್ದಾರೆ ಲಕ್ಷ್ಮೀಕಾಂತ್ ತಳವಾರ್ ಅಂತ, ಅವ್ರಿಗೆ ಅವ್ರನ್ನ ತಕ್ಷಣ ಎಫ್ ಐ ಆರ್ ಮಾಡಿ, ಅವ್ರ ಎಫ್ ಐ ಆರ್ ಮಾಡಿ ಅವ್ರನ್ನ ಕೆಲ್ಸದಿಂದ ವಜಾ ಮಾಡಿ ಸೂಕ್ತ ಕ್ರಮ ತಗೋಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ನೋಡಿ, ಗಮನಿಸ್ತಾ ಇದ್ದೀರಾ.
ನೋಡಿ, ಡಿ ಸಿ ಕಚೇರಿ ಹತ್ರ ಹೋಗ್ತಾ ಇದೀವಿ ಇವಾಗ. ಮಾತಾಡ್ತೀರಾ? ನೀವು ಮಾತಾಡ್ತೀರಾ? ಯಾರು ಮಾತಾಡಲ್ವಾ? ಮಾತಾಡ್ತೀರಾ ನೀವು?
ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ತೊಲಗಲಿ ತೊಲಗಲಿ, ತೊಲಗಲಿ ತೊಲಗಲಿ.
ಜೈ, ಅವ್ರಿಗೂ ಜೈ ಜೈ. ಮಾತಾಡ್ತೀರಾ?
ಡ್ರಗ್ಸ್ ಮಾಫಿಯಾ ತೊಲಗಲಿ.
ರವಿಕುಮಾರ್ ಸರ್ ಫೋನ್ ನೀವು ಮಾತಾಡ್ತೀರಾ?
ಮಾತಾಡಿ ಮಾತಾಡಿ ನೀವು ಯಾಕೆ ನೀವು ಮಾತಾಡಿ, ನಾನು ಹೇಳ್ತೇನೆ. ನೀವು ನೀವು ಮಾತಾಡಿ, ನಾನು ಕೊಡಲ್ಲ. ರಾಜ್ಯ ಇದು ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹರೀಶ್.
ಫ್ರೆಂಡ್ಸ್ ನೋಡಿ, ಇವಾಗ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದ ಹರೀಶ್ ಅವರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಜನ ಜಾಗೃತಿ ಮೂಡಿಸೋದಕ್ಕೆ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್ ಹೇಳಿ ಸರ್, ಇವತ್ತು ಏನ್ ಮಾಫಿಯಾ ನಡೆದಿದೆ ಅದ್ರ ಬಗ್ಗೆ?
ಸರ್, ಇವತ್ತು ಏನು ಮೈಸೂರಲ್ಲಿ ನಡೆದಿದೆ ಡ್ರಗ್ಸ್ ಮಾಫಿಯಾ ಅಂತ ನಮ್ಮ
ಹಾ
ಕೆ ಆರ್ ಎಸ್ ಪಕ್ಷ ಅದರ ವಿರುದ್ಧ ಹೋರಾಟ ಮಾಡ್ತಾ ಇದೆ.
ಹಾ ಇದ್ರ ವಿರುದ್ಧ
ಇದ್ರ ಇದ್ರ ವಿರುದ್ಧ ಏನು ಬೈ ಕಾಲ್ ಧ್ವನಿ ಎತ್ತಬೇಕು ಅಂತ ಇದ್ದೀವಿ.
ಧ್ವನಿ ಎತ್ತಾ ಇದೆ ಕೆ ಆರ್ ಎಸ್ ಪಕ್ಷ.
ನಾನ್ನೂರು ಕೋಟಿ ರೂಪಾಯಿ ಮೌಲ್ಯ ಅಂತೆಲ್ಲ ಸರ್ ಅದು ಡ್ರಗ್ಸ್.
ಹಾಂ, ನಾನ್ನೂರು ಕೋಟಿ ರೂಪಾಯಿ ಲಕ್ಷ್ಮೀಕಾಂತ್ ತಲವಾರ್ ಅಂದ್ಬಿಟ್ಟು.
ಮೌಲ್ಯ ಮಾಫಿಯಾ ಅವರ ಕ್ಷೇತ್ರದಲ್ಲಿ ನಡೆದ ಅವರ ಇಲಾಖೆ ಇದರಲ್ಲಿ ಬೌಂಡರಿಯಲ್ಲಿ
ಹಾ ಓಕೆ. ಇವ್ ಸರ್ ಮಹಾರಾಷ್ಟ್ರದವ್ರು ಬಂದು ಪೊಲೀಸ್ ಅವ್ರು ಪತ್ತೆ ಹಚ್ಚಿದ್ದಾರೆ, ಮೈಸೂರವ್ರ ಕೈಲಿ ಆಗಿಲ್ಲ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಅಲ್ಲಿ ನೋಡಿ, ನಮ್ಮ ಹೊರ ರಾಜ್ಯದವರು ನಮ್ಮ ರಾಜ್ಯದವರು ಪೊಲೀಸ್ನವರು ಪತ್ತೆ ಮಾಡೋದಕ್ಕಾಗದಂತೆ ಹೊರ ರಾಜ್ಯ ಪೊಲೀಸ್ನವ್ರು ಬಂದು ಪತ್ತೆ ಮಾಡಿದ್ದಾರೆ ಅಂದ್ರೆ ಎಷ್ಟು ಇದಿದೆ ಅಂದ್ರೆ, ಎಷ್ಟು ಬೇಜವಾಬ್ದಾರಿ ಇರ್ತಾರೆ ಅಂದ್ರೆ ನಮ್ಮ ಪೊಲೀಸ್ನವರು ಅಷ್ಟು ಬೇಜವಾಬ್ದಾರಿ ಇರ್ತಾರೆ.
ಹಾ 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 ಹಾ
ಬಟ್ ಹೊರ ರಾಜ್ಯ ಪೊಲೀಸ್ನವರು, ಮಹಾರಾಷ್ಟ್ರ ಪೊಲೀಸ್ನವ್ರು ಬಂದು ಪತ್ತೆ ಹಚ್ಚಿದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯವರು ಏನ್ ಮಾಡ್ತಿದ್ದಾರೆ ಇಲ್ಲಿ?
ಹಾ
ನಾವು ಕ್ವಶನ್ ಕೇಳ್ಬೇಕಾಗುತ್ತೆ. ನಮ್ಮ ರಾಜಕಾರಣಿಗಳು ಏನ್ ಮಾಡ್ತಾರೆ? ಸ್ಥಳೀಯ M A M L A ಗಳು ಏನ್ ಮಾಡ್ತಿದ್ದಾರೆ ಅಲ್ವಾ?
ಹಾ ಹಾ ಹಾ
ಎಲ್ಲ ಈಗ ಈ ತರ ಮಾಡ್ತಿದ್ರಲ್ಲ, ಯುವಕರೆಲ್ಲ ಡ್ರಗ್ಸ್ ಸೇವನೆ ಮಾಡ್ತಾರೆ, ಗಾಂಜಾ ಮತ್ತೆ ಎಲ್ಲ ಮಾದಕ ಅಂಗಡಿಗಳು, ದಿನಸಿ ಅಂಗಡಿಗಳ ತರ ಎಲ್ಲ ಬೀದಿ ಬೀದಿಗಳಲ್ಲಿ ಸಿಗುತ್ತೆ ಇದೆ.
ಹಾ
ಏನ್ ಮಾಡೋದು ಈಗ? ಏನ್ ಮಾಡ್ತಿದ್ರೆ ನಮ್ಮ ಪೊಲೀಸ್ನವರು ಅಂತ ಗೊತ್ತಾಯ್ತಾ ಇಲ್ಲ.
ಸರ್ ಇವಾಗ ಡಿ ಸಿ ಸಾಹೇಬ್ರಿಗೆ ಏನಂತ ಒತ್ತಾಯ ಮಾಡ್ತೀರಾ?
ಒಂದ್ ನಿಮಿಷ ಇರಿ.
ಡಿ ಸಿ ಸಾಹೇಬರಿಗೆ ಹೋಯ್ತಾ ಇದೀವಿ ಈಗ.
ಹಾ ಕಮಿಷನರ್ ಕಚೇರಿಗೆ ಹೋಗ್ತಾರೆ.
ಕಮಿಷನ್ ಕಮಿಷನರ್ ಕಚೇರಿಗೆ ಹೋಗಿ ಬಂದಿದ್ವಿ.
ಹಾ
ಈಗ ಹೋಗ್ಬಿಟ್ಟು ಈಗ ಅಲ್ಲಿ ಮನವಿ ಪತ್ರ ಕೊಡ್ತಾ ಇದೀವಿ.
ಹಾ ಹಾ
ಯುವಕರೆಲ್ಲ ಹಾಳಾಯ್ತಿದ್ದಾರೆ, ಎಲ್ಲ ಸೇವನೆ ಮಾಡಿ ಕ್ರಮ ಏನ್ ಕಠಿಣ ಕ್ರಮ ತಗೋತಾರೆ ನೋಡ್ಬೇಕು ಸರ್.
ಹಾ
ಮನವಿ ಪತ್ರ ಕೊಡಕ್ ಹೋಗ್ತಾ ಇದೀವಿ ಅಲ್ಲಿಗೆ ಇವಾಗ.
Okay sir, okay sir. Siddaramaiah ಅವ್ರಿಗೆ ಏನ್ ಹೇಳ್ತೀರಾ ಮುಖ್ಯಮಂತ್ರಿಗಳಿಗೆ?
ಸರ್, ಸಿದ್ದರಾಮಯ್ಯ ಅವ್ರಿಗೆ ಏನಂದ್ರೆ ಅವ್ರ ತವರು ಜಿಲ್ಲೆಯಾದ ಮೈಸೂರು
ಹಾ
ನಾನು ಹೇಗ್ ಗೊತ್ತಾ
ಮುಖ್ಯಮಂತ್ರಿಯಾದ ಆ, ಈ ಜಿಲ್ಲೆಯಲ್ಲಿ ಅವರು ಕ್ರಮ ತಗೋಬೇಕು.
ಹಾ ಹ್ಮ್
ಅವರು ಓಟಿಗೆ ನೋಟ್ ಕೊಟ್ಟು ಓಟ್ ಹಾಕ್ಸ್ಕೊಳ್ಳೋದು, ಮತ್ತೆ ಕುಕ್ಕರ್ ನಿಕ್ಕರ್ ಕೊಟ್ಟು ಜನಗಳು ದಿಕ್ ತಪ್ಪಿಸೋದು ಎಲ್ಲ ಮಾಡಿ ಜನಗಳು ಹಾಳಾಯ್ತಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಓಕೆ ಸರ್. ಸರ್, ಜನರಿಗೆ ಏನ್ ಹೇಳ್ತೀರಾ ಯುವ ಜನತೆಗೆ ಪಕ್ಷಕ್ಕೆ ಸೇರ್ಕೊಳ್ಳಿ ಅಂತ?
ಸರ್, ಯುವ ಜನರಿಗೆ ನಮ್ಮ ಕೆ ಆರ್ ಎಸ್ ಪಾರ್ಟಿಗೆ ಬರಬೇಕು, ಯುವ ಜನರು ಧ್ವನಿ ಎತ್ತಬೇಕು.
ಹಾ ಹಾ
ಈ ಬೇರೆ ಜೆ ಸಿ ಬಿ ಪಕ್ಷ ಥರ ಕೆ ಆರ್ ಎಸ್ ಪಾರ್ಟಿ ಎಲ್ಲ ನ್ಯಾಯ ಏನಿದೆ ನ್ಯಾಯರೀತವಾಗಿ ನಡೀತಾ ಇದೆ.
ಹಾ ಹಾ
ನಮ್ಮ ಯುವ ಜನರಿಗೆ, ಯುವಕರಿಗೆ ಏನು ಹೇಳ್ತಿದ್ದಾರೆ, ನಮ್ಮ ಪಕ್ಷಕ್ಕೆ ಬಂದು ಜಾಯಿನ್ ಆಗಿ ಮೆಂಬರ್ಶಿಪ್ ಮಾಡ್ಕೊಳ್ಳಿ, ನೀವು ಈ ಹೋರಾಟದಲ್ಲಿ ಭಾಗವಹಿಸಿ.
ಹಾ ಹಾ ಹಾ
ಈ ಥರ ಯಾರೋ ಇರ್ತಾರೆ ಜನಗಳು, ನಮ್ಮ ಮುದ್ದಿನ ಜನಗಳು, ಅವರೆಲ್ಲ ಬುದ್ಧಿವಂತರಾಗಬೇಕು.
ಹಾ ಹಾ ಹಾ
ಈ ಜೆ ಸಿ ಬಿ ಪಕ್ಷಗಳು ತೊಡೆದು ಕೆ ಆರ್ ಎಸ್ ಪಕ್ಷ ಬಂದು ಸೇರ್ಕೊಳ್ಳಿ ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ.
ಓಕೆ ಸರ್, ಧನ್ಯವಾದ.
Okay sir, thank you.
ಇದನ್ನ ಇಲ್ಲಿ ಹೇಳ್ತೀನಿ, ನೀವು ಅಷ್ಟೇ ಮೊದಲೇ ಹೇಳ್ಕೊಂಡು ಹೋಗ್ಬೇಕು.
ಹಾ
ಅವ್ರು ಐದು ನಿಮಿಷ ಎರಡು ನಿಮಿಷ ಪ್ರಿಪೇರ್ ಆಗ್ಬಿಡ್ಬೇಕು ಕರೆಕ್ಟಾಗಿ.
ಇಲ್ಲ ಇಲ್ಲ ಪರವಾಗಿಲ್ಲ, ಇಲ್ಲಿ ಇಲ್ಲಿ ಮಾತಾಡ್
ಹೇಳ್ಬೋದು,
ಹೇಳಿ ಕೊಡಿ, ಹಾಕಿ ಕೊಡಿ ಸರ್.
ಮಾತಾಡ ಮಾತಾಡಿ ಮಾತಾಡಿ.
ಮಾತಾಡ್ತೀರಾ?
ಹ್ಞೂ,
ಅವರೆಲ್ಲ ಸಾಲ್ಟಾಗಿ ಕಟ್ ಮಾಡಿ ಹಾಕ್ತಾರೆ ಅವರು.
ಇಲ್ಲ ಇಲ್ಲ, ಇದು ಲೈವ್ ಇದು.
ಲೈವೇ ಅಂತ ಹಾಕಿ.
ಲೈವಾ?
ಹ್ಞೂ,
ನಿಮ್ಮ ಹೆಸರು?
ಮಂಜುನಾಥ್ ಕೆ ಆರ್ ಎಸ್ ಪಕ್ಷದಿಂದ ಸರಗೂರು ತಾಲೂಕು
ಕೈ ಬಿಡಿ, ಕೈ ಬಿಡಿ.
ಇನ್ನು ಇನ್ನೂ ಸಣ್ಣ ಸಣ್ಣ ಸಾಲ್ಟಾಗಿ ಮಾತಾಡ್ಬಿಡ್ತೀವಿ.
ಅಧ್ಯಕ್ಷ, ಸರಗೂರು ತಾಲೂಕು ಅಧ್ಯಕ್ಷ.
ಕೊಡಿ ಕೊಡಿ ಕೊಡಿ.
ಅದು ಸಪ್ರೇಟ್ ಮಾಡ್ಕೊಡಿ, ಅದು ಸಪ್ರೇಟ್ ಮಾಡ್ಕೊಡಿ.
ಇಲ್ಲ ಇಲ್ಲ, ಸಣ್ಣ ಸಾಲ್ಟಾಗಿ ಮಾತಾಡ್ತೀನಿ. ಹುಣಸೂರ್ ಬಗ್ಗೆ,
ಆಗೋಯ್ತು,
ಹಾಂ,
ಹುಣಸೂರು ಹುಣಸೂರ್ ಬಗ್ಗೆ ಇದೆ.
ಆಮೇಲೆ ಮಾತಾಡ್ತೀನಿ ರೀ.
ಇರಿ ಇರಿ, ಮಾತಾಡ್ತೀನಿ. ಸರ್, ಸರ್ಗು ಸರ್ಗೂರ್ ತಾಲೂಕು ಅಧ್ಯಕ್ಷರು ಬಂದಿದ್ದಾರೆ, ಮಂಜು ಸರ್. ಸರ್ ಹೇಳಿ ಸರ್ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಡ್ರಗ್ಸ್ ಮಾಫಿಯಾವನ್ನು ತೊಲಗಿಸಿ ನಮ್ಮ ಮೈಸೂರು, ನಮ್ಮ ಮೈಸೂರು ಜಿಲ್ಲೆಯ ಸಾಂಸ್ಕೃತಿಕ ನಗರಿ ತುಂಬಾ ಒಳ್ಳೆ, ಇಡೀ ದೇಶದಲ್ಲೇ ಒಂದು ಉನ್ನತವಾದ ಸ್ಥಾನ ಇರುವಂತಹ ಮೈಸೂರು ಜಿಲ್ಲೆಯಲ್ಲಿ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ.
ಸಾಂಸ್ಕೃತಿಕ ನಗರಿ.
ಇದು ಯಾವ ಕಾಲದಿಂದ ನಡೀತಾ ಇದೆ ಅಂತ ನಮಗೆ ಗೊತ್ತಿಲ್ಲ.
ಹಾ
ಈಗ ಏನಾಗಿದೆ ಅಂತ ಹೇಳಿದ್ರೆ, ಮಹಾರಾಷ್ಟ್ರ ಪೊಲೀಸ್ನವ್ರು ಬಂದು ರೈಡ್ ಮಾಡಬೇಕು ಅಂತ ಏನಿತ್ತು ಇವ್ರು ಗೊತ್ತಿಲ್ವಾ?
ಹಾ
ನಮ್ಮ ಕರ್ನಾಟಕದ ಪೊಲೀಸ್ನವ್ರಿಗೆ ಅಥವಾ ಮೈಸೂರು ಜಿಲ್ಲೆ ಪೊಲೀಸ್ನವ್ರಿಗೆ ಗೊತ್ತಿಲ್ವಾ ಈ ಡ್ರಗ್ಸ್ ಮಾಫಿಯಾ ನಾನು ಕಂಡುಹಿಡಿಬೇಕು?
ಹಾ
ನಾನು ಕೇಳಿದ ಇಷ್ಟೇ, ಯಾರಿಗೂ ಗೊತ್ತಿರ್ಲಿಲ್ವಾ?
ಹ್ಮ್ ಹ್ಮ್
ಯಾ ಮುಂದೊಂದು ದಿನಗಳಲ್ಲಿ ಮುಂದೊಂದು ದಿನಗಳಲ್ಲಿ ಯಾರು ಅಡಿಕ್ಟ್ ಆಗಿದ್ದಾರೆ ಇದಕ್ಕೆ ಮತ್ತು ಇದಕ್ಕೆ ಯಾರು ಶಾಮೀಲಾಗಿದ್ದಾರೆ ಅವರನ್ನ ನಮ್ಮ ಅಧಿಕಾರಿಗಳು ಕಂಡುಹಿಡಿಬೇಕು.
ಹಾ ಹ್ಮ್ ಹ್ಮ್
ಫಸ್ಟ್ ಪೊಲೀಸ್ ಅಧಿಕಾರಿಗಳು ಕೆಲವರು ಭ್ರಷ್ಟರಿದ್ದಾರೆ, ಕೆಲವು ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿದ್ದಾರೆ.
ಹಾ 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 ಹ್ಮ್ ಹ್ಮ್
ಆದ್ರೆ ಕೆಲವರು ಕೆಲವರು ಮಾತ್ರ, ಇನ್ ಎಲ್ಲಾ ಅಧಿಕಾರಿಗಳನ್ನು ನಾವು ಭ್ರಷ್ಟರು ಅಂತ ಹೇಳಕ್ಕಾಗಲ್ಲ.
ಹೌದು.
ಇಂಥದ್ರಲ್ಲಿ ಇಂಥದ್ರಲ್ಲಿ ಈ ದಂಧೆನ ವ್ಯಸನ ಮುಕ್ತವಾಗಿ ಈ ಡ್ರಗ್ಸ್ ಡ್ರಗ್ಸ್ ಮಾಫಿಯಾನ ಈ ಡ್ರಗ್ಸ್ ಮಾಫಿಯಾನ ಮೊದಲು ತೊಲಗಿಸ್ಬೇಕು.
ಹ್ಮ್ ಹಾ ಹೇಳಿ. ಹಾ ಹಾ
ಮುಂದೊಂದು ದಿನಗಳಲ್ಲಿ ಡ್ರಗ್ಸ್ ಮಾಫಿಯಾ ತುಂಬಾ ಇದರಲ್ಲಿ ದಂಧೆ ಮಾಡೋರು ಜಾಸ್ತಿ ಆಗಿದ್ದಾರೆ, ದುಡ್ಡು ಮಾಡೋರು ಜಾಸ್ತಿ ಆಗಿದ್ದಾರೆ, ಇಲ್ಲಿ ಯಾರು ಶಾಮೀಲಾಗಿದ್ದಾರೆ ಅನ್ನೋದನ್ನ ದಯಮಾಡಿ ಕಂಡುಹಿಡಿರಿ ಪೊಲೀಸ್ ಇಲಾಖೆ.
ಹಾ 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 ಹಾ
ಅದಾದ ಮೇಲೆ ಮತ್ತೊಂದು ಏನಂದ್ರೆ, ಈ ಡ್ರಗ್ಸ್ ಮಾಫಿಯಾ ಹೇಗಿದೆ ಅಂತ ಹೇಳಿದ್ರೆ, ನಾನು ನನ್ನ ಮನಸ್ಸಿಗೆ ಅನಿಸಿದ ಪ್ರಕಾರ ಡ್ರಿಂಕ್ಸ್ಗೆ ಡ್ರಗ್ಸ್ ಹಾಕ್ತಾ ಇದ್ದಾರೆ ಅನ್ಸುತ್ತೆ.
ಹಾ ಓಹೋ, ಹಂಗೆ.
ಅಬಕಾರಿ ಇಲಾಖೆಯವರು ಇದನ್ನ ಕೂಲಂಕುಷವಾಗಿ ಪರೀಕ್ಷೆ ಮಾಡಬೇಕು.
ಹಾ
ಈ ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿರೋ ಅಂತವ್ರು ನೋಡಿ, ನಾನು ಸುಮಾರು ಒಂದು ಅರವತ್ತು ಜನ ಎಪ್ಪತ್ತು ಜನನ್ನ ಕರ್ಕೊಂಡೋಗಿ ವ್ಯಸನ ಮುಕ್ತ ಆ ಇದುಗಳಿಗೆ ಸೇರ್ಸಿದೀನಿ.
ಹಾ ಹೌದಾ?
ಮೂರ್ ತಿಂಗಳು ಮೂರ್ ತಿಂಗಳು ಇದ್ದು ಬರ್ತಾರೆ.
ಹಾ
ಆ ಮೂರ್ ತಿಂಗಳು ಇದ್ದು ಬಂದು ನಾವು ಬಿಟ್ಟು ಬಿಟ್ಟಿದೀವಿ ಅಂತ ಇನ್ನು ಮೂರ್ ತಿಂಗಳು ಇರ್ತಾರೆ.
ಹಾ
ಆದ್ರೆ ಮತ್ತೆ ನಾಲ್ಕನೇ ತಿಂಗಳಲ್ಲಿ ನಾವು ಕುಡಿಬೇಕು ಅನ್ಸ್ತಾ ಇದೆ ಅಂದ್ರೆ ಅದು ಡ್ರಗ್ಸ್. ಆ ಡ್ರಗ್ಸ್ ಇದೆ ಒಳಗಡೆ, ಹಂಡ್ರೆಡ್ ಪರ್ಸೆಂಟ್ ವ್ಯಸನ. ಅದು ಆ ಡ್ರಗ್ಸ್ಗೆ ಮೊದಲು ಅದನ್ನು ಕಂಡುಹಿಡಬೇಕು.
ಹಾಂ
ಇದನ್ನು ಒಂದ್ಸರಿ ಎನ್ಕ್ವೈರಿ ಮಾಡಿ ದಯಮಾಡಿ ಅಬ್ಕಾರಿ ಇಲಾಖೆಯವರು.
ಹಾಂ
ಈ ಡ್ರಿಂಕ್ಸ್ನಲ್ಲಿ ಏನೇನು ಬೆರೆಸ್ತಾ ಇದ್ದಾರೆ, ಆರು ಗಂಟೆ ಏಳು ಗಂಟೆ ಆದ್ರೆ ಕರೆಕ್ಟಾಗಿ ಈ ಬೆಳಗಿನ ಜಾವ ಆರು ಗಂಟೆಗೆ ನಮ್ಮ ಕೂಲಿ ಕಾರ್ಮಿಕರು ಬೆಳಗಿನ ಜಾವ ಆರು ಗಂಟೆಗೆ ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹಾಂ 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 ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಏನ್ ಕಾರಣ ಅಂದ್ರೆ ನನ್ನ ಮನಸ್ಸಿಗೆ ಅನ್ಸಿರೋದು ಡ್ರಗ್ಸ್ ಮಿಕ್ಸ್ ಆಗ್ತಾ ಇದೆ ಅಲ್ಲಿ, ಎಣ್ಣೆಗೂ ಡ್ರಿಂಕ್ಸ್ಗೂ ಡ್ರಗ್ಸ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಡ್ರಗ್ಸ್ನ ಮುಕ್ತರ ರಾಜ್ಯವನ್ನಾಗಿ ಮತ್ತೆ ನಮ್ಮ ನಮ್ಮ ಮೈಸೂರಿಗೆ ಕಳಂಕ ತರಬೇಡಿ ಸ್ವಾಮಿ ಅಧಿಕಾರಿಗಳೇ, ದಯಮಾಡಿ ಈ ಡ್ರಗ್ಸ್ನ ನಮ್ಮ ಮೈಸೂರಲ್ಲಿ ಒಂದು ಕಿಂಚಿತ್ ಇರಬಾರ್ದಂಗೆ ಅದನ್ನ ನಿರ್ನಾಮ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋಕೆ ಈಗಾಗಲೇ ಆಲ್ರೆಡಿ ನಾವು ಇಲ್ಲಿ ಕೊಟ್ಟಿದ್ದೀವಿ ಮನವಿನ, ಯಾರಿಗೆ ಆಯುಕ್ತರು ಕೊಟ್ಟಿದ್ದೀವಿ, ಈಗ ಜಿಲ್ಲಾಧಿಕಾರಿಗಳಿಗೆ ಕೊಡೋಕೆ ಹೋಗ್ತಾ ಇದೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಸರ್, ಬೇರೆ ಪಕ್ಷದವರು ಇದ್ರ ವಿರುದ್ಧ ಮಾತಾಡ್ತಾ ಇಲ್ಲ, ಅವ್ರಿಗೆ ಏನ್ ಹೇಳ್ತೀರಾ ಸರ್?
ನಮಸ್ಕಾರ, ಅಷ್ಟೇ ಹೇಳ್ತೀವಿ. ಮಾತಾಡಲ್ಲ ಸರ್, ದನ್ ಮಾತಾಡಲ್ಲ ಸರ್, ದಂಧೆ ಮಾಡ್ಕೊಂಡಿದ್ದಾರೆ. ಅವರು ಶಾಮೀಲಾಗಿರ್ಬೋದು, ಅವರು ಶಾಮೀಲಾಗಿದ್ದಾರೆ.
ಓಹೋ ಹಾಂ
ಯಾರೋ ಪುಡಾರಿಗಳು, ಈಗ ನಾನು ಕಂಡಂಗೆ ಪುಡಾರಿಗಳಿಗೆ ಪುಡಾರಿಗಳಿಗೆ ಪುಂಡ್ರಿಗೆ ಸರ್ಕಾರಿ ಕೆಲಸಗಳು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆ ಮೊನ್ನೆ ಯಾವುದೋ ಒಂದು ಕಾಮಗಾರಿ ನಡೀತಾ ಇದೆ, ಅದು ಕಳಪೆ ಕಾಮಗಾರಿ ಆಗಿದೆ.
ಹ್ಞೂ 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 ಹಾಂ
ಇದನ್ನೆಲ್ಲ ಯಾರು ಮಾಡ್ತಾ ಇರೋದು? ಅವ್ರ ಪುಂಡ್ರೆ, ಜೆ ಸಿ ಬಿ ಪಕ್ಷದ ಪುಂಡ್ರೆ.
ಹ್ಞೂ
ಇದನ್ನೆಲ್ಲ ದಂಧೆ ನಡೆಸುತ್ತಿರೋರು ಜೆ ಸಿ ಬಿ ಪಕ್ಷದ ಪುಂಡ್ರೆ, ಇನ್ಯಾರು ಮಾಡಕ್ ಸಾಧ್ಯ ಇಲ್ಲ
ಸರ್. ಇಂಥ ಒಂದು ದುರ್ಘಟನೆಗಳನ್ನ ನಮ್ಮ ಸುದ್ದಿ ಮಾಧ್ಯಮಗಳಾಗ್ಲಿ ಇಲ್ಲ ಪತ್ರಿಕಾ ಮಾಧ್ಯಮದವರಾಗ್ಲಿ ಚರ್ಚೆ ಮಾಡ್ತಾ ಇಲ್ಲ, ಏನ್ ಹೇಳ್ತೀರಾ ಅವ್ರಿಗೆ?
ಸರಿ. ಪತ್ರಿಕಾ ಮಾಧ್ಯಮ ಮತ್ತು ನೀವು ಹೇಳಿದ್ರಲ್ಲ ಮಾಧ್ಯಮ ಇನ್ನೊಂದು ಯಾವುದು
ಹಾ ಮೀಡಿಯಾ, ಟಿವಿಗಳು, ನ್ಯೂಸ್
ನ್ಯೂಸ್, ಯಾಕೆ ಇವರು ಧ್ವನಿ ಎತ್ತಲ್ಲ ಅಂತ ಹೇಳಿದ್ರೆ, ನನ್ ಅವ್ರ ಪ್ರಕಾರ ಅವ್ರ ಮನ್ಸಿಗೆ ಮಾರ್ಕೊಂಡಿರ್ಬೇಕು ಅವ್ರ ಜೀವನನ.
ಧ್ವನಿ ಎತ್ತಾ ಇಲ್ಲ ಅನ್ನೋ. ಹೌದು.
ಅವ್ರ ಪ್ರಕಾರ ಅವ್ರ ಮನ್ಸಿಗೆ ಅವ್ರ ಜೀವನಗಳನ್ನ ಮಾರ್ಕೊಂಡಿದ್ದಾರೆ ದುಡ್ಡಿಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಪತ್ರಿಕಾ ನೀತಿಯನ್ನು ಮರ್ತಿದ್ದಾರೆ.
ಇದನ್ನ ಪತ್ರಿಕಾ ನೀತಿ, ಪತ್ರಿಕೋದ್ಯಮ ಅಂದ್ರೆ ಒಂದು ಇದು ಒಂದು ಚಿತ್ರಣ ಏನಿರ್ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಸತ್ಯ ಸಾರಾಂಶಗಳು ಬಂದ್ರೆ ಅದು ನೇರ ದೃಷ್ಟಿ ದಿಟ್ಟ ದಿಟ್ಟವಾಗಿರ್ಬೇಕು.
ಹ್ಮ್ ಹ್ಮ್
ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇರೋರು ಒಬ್ರು ಕರೆಕ್ಟಾಗಿ ಹೇಳಿದ್ರೆ ಏನಂತ ಏನಂತ ಒಬ್ರು ವಿಜಯಲಕ್ಷ್ಮಿ ಶಿಬೂರ್ ಅವರು ಹೇಳಿದ್ದಾರೆ.
ಪಿ ಲಂಕೇಶ್ ಅವ್ರ ಕಾಲದಲ್ಲಿ ಹೆಂಗಿತ್ತು? ಕರೆಕ್ಟಾಗಿ ಹೇಳಿದ್ರು.
ಏನಂತ ಹೇಳಿದ್ರು ಗೊತ್ತಾ ಅವರು?
ಹಾ
ಪತ್ರಿಕೆ ನಮ್ಮ ಪತ್ರಿಕಾ ಉದ್ಯಮ ಮಾರ್ ಮಾರ್ಕೊಂಡಿದ್ದಾರೆ, ಮಾರ್ಕೊಂಡ್ಬಿಟ್ಟಿದೀವಿ ನಾವು ಅಂತ ಹೇಳಿದ್ದಾರೆ. ನೇರವಾಗಿ ದಿಟ್ಟವಾಗಿ ಹೇಳಿದ್ದಾರೆ.
ಹೌದು.
ಮೊನ್ನೆ ಮೊನ್ನೆ ಆ ಅದ ಇವರು ರಾಜಕಾರಣಿ ಪಕ್ಷದವರು ಮೊನ್ನೆ ಮೊನ್ನೆ ಆ ರೆಸಾರ್ಟ್ಗಳ ಬಗ್ಗೆ ರವಿಕುಮಾರ್ ಅನ್ನೋರು ಮಾತಾಡಿದ್ದಾರೆ ನಮ್ಮ ತಾಲೂಕಲ್ಲಿ ಎಚ್ ಡಿ ಕೋಟೆಯಲ್ಲಿ.
ಹಾ ಹಾ ಎಚ್ ಡಿ ಕೋಟೆ ಹತ್ರ. ಹಾ ಹಾ
ಯಾರೂ ಕೈ ಜೋಡಿಸಲ್ಲ ಸ್ವಾಮಿ, ಯಾರು ನಮ್ಮ ಕೆ ಆರ್ ಎಸ್ ಪಕ್ಷ ಒಂದು ಕೈ ಜೋಡಿಸಿದ್ರೆ ಮಾತ್ರ
ಅಭಿ ಅವ್ರೆ, ಅಭಿ ಸರ್,
ಹಾ
ಈ ದಂಧೆಗಳು ಈ ಈ ರಾಜ್ಯದಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷದೊಂದು ಬಿಟ್ಟು
ಯಾರ ಕೈಲ ಕೊಡ್ಬಿಟ್ಟು ನೀವು ಬನ್ನಿ,
ಹಾ ಹಾ
ಇನ್ಯಾವ ಪಕ್ಷನೂ ಸಹ ಆ ಭ್ರಷ್ಟಾಚಾರನ
ಒಂದೆರಡು ಮಾತಾಡುವ ಬನ್ನಿ. ಅದು
ಹ್ಮ್ ಹಾ ಹ್ಮ್ ಸರ್, ಯುವ ಜನತೆಗೆ ಏನ್ ಸಂದೇಶ ಕೊಡ್ತೀರಾ?
ಮುಕ್ತ ಮಾಡಕ್ ಆಗ್ತಾ ಇಲ್ಲ. ಆದ್ರಿಂದ ಹೇಳಿ ಸರ್, ಇನ್ನೊಂದು ಕ್ವಶನ್, ಯುವ ಜನತೆಗೆ ಏನ್ ಸಂದೇಶ ಕೊಡೋಣ ಸರ್? ಆಹಾರ ಪದ್ಧತಿ ಆಹಾರ ಪದ್ಧತಿನ ವಿಷಯ ಆಗಿದೆ.
ಹಾ
ಯುವ ಜನತೆ ಪೆಪ್ಸಿ, ಕೊಕೋ ಕೋಲಾ, ಇನ್ನೊಂದು
ಹ್ಮ್ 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 ಪಾನ್ ತಂಪು ಪಾನೀಯಗಳು.
ಅದು ಅದರಲ್ಲಿರೋ ಅಂತ ಕೆಮಿಕಲ್ನ ಕುಡಿದು ಅದಕ್ಕೂ ಡ್ರಗ್ಸ್ ಬಳಸ್ತಾ ಇದಾರೆ.
ಹಾ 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 ಆ ಸ್ಟ್ರಿಂಗು ರೆಡ್ ಕಲರ್ ಇರುತ್ತಲ್ಲ.
ಆ ಸ್ಟ್ರಿಂಗ್, ಅದ್ಯಾವುದೋ ಸ್ಟ್ರಿಂಗ್ ಅಂತ ರೆಡ್ ಕಲರ್ ಇರ್ತದಲ್ಲ, ಆ ಸ್ಟ್ರಿಂಗ್ ಕುಡಿದು ಬಿಟ್ರೆ ತಾಕತ್ ಬರ್ತದೆ ಅಂತ ಆ ಬೇವರ್ಸಿ ಆ ಬೇವರ್ಸಿ ಬೇಜಾರು ಮಾಡ್ಕೊಂಬಿಡಿ, ಬೈತಾ ತಪ್ಪಾಯ್ತು.
ಹಾ
ಆ ಟಿವಿಲೆಲ್ಲ ತೋರಿಸ್ತಾರೆ.
ಹಾ
ಅದನ್ನ ದಯಮಾಡಿ ಅದನ್ನೆಲ್ಲ ಬ್ಯಾನ್ ಮಾಡ್ಬೇಕು ಸ್ವಾಮಿ, ದಯಮಾಡಿ.
ಹಾ
ಆ ಸ್ಟ್ರಿಂಗ್ ಕುಡಿದ್ರೆ ತಾಕತ್ ಬಂದ್ಬಿಟ್ಟು ಹೊಡೆದಾಕ್ಬಿಡ್ತಾರ ಸ್ವಾಮಿ, ಸ್ಟ್ರಿಂಗ್ ಕುಡಿದ್ರೆ ಓಡ್ಬಿಡ್ತಾರ ಸ್ವಾಮಿ, ಜಂಪ್ ಮಾಡ್ಬಿಡ್ತಾರ ಸ್ವಾಮಿ.
ಹ್ಮ್ ಹ್ಮ್ ಹಾ
ಅದನ್ನೆಲ್ಲ ತೋರಿಸ್ಬೇಡಿ ಸ್ವಾಮಿ. ಮಾಧ್ಯಮಗಳಿಗೆ ನಿಮ್ ಕೈ ಮುಗಿದು ಕೇಳ್ಕೊದ್ವಿ, ಈ ಸ್ಟ್ರಿಂಗು ಪಂಗು ಇದನ್ನೆಲ್ಲ ಕುಡ್ದು ಇದೆಲ್ಲ ಇದಾಗುತ್ತೆ ಅಂತ ದಯಮಾಡಿ ಅದನ್ನ ತೋರಿಸ್ಬೇಡಿ ಸ್ವಾಮಿ.
ಹ್ಮ್ ಸರ್, ಯುವ ಜನತೆಗೆ ಏನ್ ಹೇಳ್ತೀರಾ? ಪಕ್ಷಕ್ಕೆ ಸೇರ್ಕೊಳ್ಳಿ ಅಂತ ಮನವಿ ಮಾಡ್ತೀರಾ, ಹೆಂಗೆ ಹೇಳ್ತೀರಾ?
ಅವ್ರು ಮನ್ಸ್ಫೂರ್ತಿಯಾಗಿ ಸೇರ್ಕೊಳ್ಳಿ, ಸತ್ಯದಿಂದ ನಡೀತೀನಿ, ನ್ಯಾಯಬದ್ಧವಾಗಿರ್ತೀನಿ.
ಹಾ ಹಾ
ನಮ್ಮ ಪಕ್ಷ ಸತ್ಯದ ಪಕ್ಷ, ನ್ಯಾಯದ ಪಕ್ಷ, ಅದಕ್ಕೆ ಆ ಪ್ರಾದೇಶಿಕವಾದಂತಹ ಪ್ರಾಮಾಣಿಕವಾದಂಥ ಪಕ್ಷ.
ಪ್ರಾದೇಶಿಕ ಪ್ರಾಮಾಣಿಕ ಪಕ್ಷ. ಹಾ
ಇಲ್ಲಿ ಏನಿದೆ, ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ತುಂಬಾ ಜನ ಇದ್ದಾರೆ, ಅವರೆಲ್ಲ ಪ್ರಾಮಾಣಿಕವಾಗೇ ಇದ್ದಾರೆ ಅಂತ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಬಡ್ಕಂತ ಇದ್ದಾರೆ.
ಹ್ಮ್ ಹಾ ಹಾ
ಹುಷಾರಾಗಿರಿ.
ಹಾ
ನಮ್ ನಾನು ಮೊದಲನೇ ಮೀಟಿಂಗ್ ಅಲ್ಲಿ ಕೆ ಆರ್ ಎಸ್ ಪಕ್ಷಕ್ಕೆ ಸೇರುವಾಗ,
ಹೇಳಿ.
ಮೊದಲನೇ ದಿನ ನಾನು ಕೆ ಆರ್ ಎಸ್ ಪಕ್ಷಕ್ಕೆ ಸೇರುವಾಗ ಒಂದು ಮೀಟಿಂಗ್ ಮೀಟಿಂಗ್ಗೆ ಹೋದೆ.
ಹಾ ಹ್ಮ್
ಅಲ್ಲಿ ವಕೀಲರಾದ ರವಿಕುಮಾರ್ ಅವರು ಒಂದು ಮಾತು ಹೇಳಿದ್ರು, ನಮ್ಮ ಪಕ್ಷಕ್ಕೆ ಸೇರ್ಬೇಕು ಅಂತ ಹೇಳಿದ್ರೆ ಕೈ ಬಾಯಿ ಕಚ್ಚೆ ಸರಿ ಇರ್ಬೇಕು, ಶುದ್ಧವಾಗಿರ್ಬೇಕು ಅದು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಮೊದಲನೇ ಪಾಯಿಂಟ್ ಅದು. ಹಾ ಹಾ
ಅವತ್ತಿಂದ ಇವತ್ತವರೆಗೂ ನಮ್ಮ ನಮ್ಮ ಪಕ್ಷದಲ್ಲಿ ಅದೇ ರೀತಿ ಇದ್ದೀವಿ, ಅದೇ ರೀತಿ ಇದ್ದೀನಿ, ಅದೇ ನಮ್ಮ ಖುಷಿ.
ಹಾ ಹ್ಮ್ ಹಾ ಸರ್, ಮತ್ತೆ ಸರ್ ಭ್ರಷ್ಟ
ಹೇಳಿ ಸರ್, ಯುವ ಜನತೆ ಸೇರ್ಬೇಕು ಸರ್. ಅವ್ರಿಗೆ ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ. ಈ ಕೆಲವು ಸರ್ಕಾರಿ ಅಧಿಕಾರಿಗಳು, ಕೆಲವು ಪೊಲೀಸ್ನವರೇ ಆಗಲಿ, ಕೆಲವು ಸರ್ಕಾರಿ ಅಧಿಕಾರಿಗಳೇ ಆಗಲಿ, ದಯಮಾಡಿ ಲಂಚ ಇಸ್ಕೊಳ್ಳುವಾಗ ನೆನ್ಕೊಂಡ್ ಬನ್ನಿ ಸರ್.
ಹ್ಮ್ ಹಾ ಹಾ ಹಾ
ಮಕ್ಳಿಗೆ ಹೇಳ್ಕೊಡಿ, ಅಪ್ಪ ಮಗನೇ ನಾನು ನಿನ್ನ ನಾನು ಲಂಚದ ದುಡ್ಡಲ್ಲಿ ನಿಮಗೆ ಶರ್ಟ್ ಹೊಲಿಸ್ತಾ ಇದ್ದೀನಿ ರೀ, ನನ್ನ ಹೆಂಡತಿ ಅವ್ರ ಹೆಂಡತಿಗೆ ಹೇಳಿ ನಾನು ಲಂಚದ ದುಡ್ಡಲ್ಲಿ ನಾನು ಸೀರೆ ತಗೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತೆಗೆದುಕೊಡಿ ಸ್ವಾಮಿ.
ಹಾ ಹಾ ಫ್ರಿಜ್ ತಗೊಡ್ತೀನಿ ವಾಶ್.
ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಎದ್ದು ನಿಮ್ಮ ತಂದೆ ತಾಯಿಗೆ ಕೈ ಮುಗಿರಿ.
ಹಾ
ತಂದೆ ತಾಯಿ ಅಂಬೇಡ್ಕರ್ ಅವ್ರು ಬರ್ದಿದ್ದಾರೆ ಸಂವಿಧಾನ, ಅದು ಕೈ ಮುಗಿರಿ.
ಹ್ಮ್
ಅದಾದ ಮೇಲೆ ನೆಕ್ಸ್ಟು ಲಂಚ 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 ಮುಕ್ತ ಕರ್ನಾಟಕ ಮಾಡಬೇಕು ಅಂತ ನಾವು ಹೋರಾಡ್ತಾ ಇದೀವಲ್ಲ, ಅದಕ್ಕೆ ಕೈ ಜೋಡಿಸಿ.
ಹಾ ಹ್ಮ್
ಆ ಸ ಲಂಚ ಇಸ್ಕೊಂತಿರಲ್ಲ ಅವಾಗ ಮಕ್ಕಳಿಗೆ ಹೇಳಿ, ಮಕ್ಳಿಗೆ ಏನಾದ್ರು ಚಾಕ್ಲೇಟ್ ತಗೊಡ್ತಿಲ್ಲ, ಅದರಿಂದ ಚಾಕ್ಲೇಟ್ ಅವಾಗ ತಗೊಳ್ಳುವಾಗ ಹೇಳಿ ಏನಂತ ಗೊತ್ತಾ, ದಯಮಾಡಿ ಮಗನೇ ಮಗನೇ ಐವತ್ತು ರೂಪಾಯಿ ಚಾಕ್ಲೇಟ್ ತಗೊಡ್ತಾ ಇದ್ದೀನಿ ಲಂಚದ ದುಡ್ಡಲ್ಲಿ, ದಯಮಾಡಿ ಇನ್ನೊಂದು ಇಲ್ಲೊಂದು ಸೈಟ್ ತಗೊಂಡಿದ್ದೀನಿ ಮಗನೇ, ಇಲ್ಲಿ ಚಿನ್ನದ ಸರ ಮಾಡಿಸ್ಕೊಟ್ಟಿದ್ದೀನಿ ಕಣೆ, ಇಲ್ಲಿ ಬೈಕ್ ತಗೊಂಡಿದ್ದೀನಿ, ಕಾರ್ ತಗೊಂಡಿದ್ದೀನಿ, ಈ ಲಂಚದ ದುಡ್ಡುಗಳಲ್ಲಿ ಹೇಳ್ಕೊಡಿ ಮಕ್ಕಳಿಗೆ, ಅವಾದ್ರೂ ನಿಮ್ಗೆ ಚಪ್ಪಲಿ ಹೊಡಿಲಿ.
ಹ್ಮ್ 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 ಕರೆಕ್ಟಾಗಿ ಹೇಳಿದ್ರಿ ಸರ್. ಮತ್ತೆ ಈ ಒಂದು ಭ್ರಷ್ಟಾಚಾರ ನಡೀತಾ ಇದೆ, ಆದ್ರೂ ನಿಲ್ಸಕ್ಕಾಗ್ತಾ ಇಲ್ಲ. ಮತ್ತೆ ಲೋಕಾಯುಕ್ತನ ಕಳಪೆ ಮಾಡದಂತ ಸಿದ್ದರಾಮಯ್ಯಂಗೆ ಏನ್ ಹೇಳ್ತೀರಾ? ಸಿದ್ದರಾಮಯ್ಯ ಅವ್ರಿಗೆ?
ಸಿದ್ದರಾಮಯ್ಯ ಅವರು ಹದಿನಾಲ್ಕು ಸೈಟು ಹೆಂಡತಿ ಹೆಸರು ಮಾಡಿಕೊಟ್ಟು ಅದನ್ನ ವಾಪಸ್ ಕೊಟ್ಟರು.
ಹ್ಮ್ ಹಾ
ಯಾಕೆ ವಾಪಸ್ ಕೊಡ್ಬೇಕಾಗಿತ್ತು ಭ್ರಷ್ಟಾಚಾರ ಮಾಡಿಲ್ದಿದ್ಮೇಲೆ?
ಹಾ ಹ್ಮ್
ಇದನ್ನ ಈ ನಾವು ಒಬ್ರು ನಿವೃತ್ತ ಇವರು ಸುಪ್ರೀಂ ಕೋರ್ಟ್ ಜಡ್ಜಿ ಏನಂತ ಹೇಳಿದಾರೆ ಗೊತ್ತಾ, ಇಲ್ಲಿ ಏನಂತ ಹೇಳಿದ್ರೆ ಅಂದ್ರೆ ಆ, ಮಾರ್ಕೊಂಡ್ಬಿಟ್ಟಿದ್ದಾರೆ ಏನ್ನ ಇವರು ಯಾರು ದುಡ್ಡಿನ ಮುಂದೆ, ಅಧಿಕಾರದ ಮುಂದೆ ನ್ಯಾಯ ರೀತಿ ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ, ಇದಕ್ಕೆ ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯ ಸತ್ಯಕ್ಕೆ ಆ ಥರ ಹೇಳಿದ್ದಾರೆ.
ಹ್ಮ್ ಹಾ ಹ್ಮ್ ಹ್ಮ್ ಎಲ್ರು ಅವರೇ.
ಅವರು ಭ್ರಷ್ಟರೇ. ಜೆ ಸಿ ಬಿ ಪಕ್ಷ ಅಂದ್ರೆ ಇನ್ಯಾರು? ಮೂರೇ ಪಕ್ಷ. ನಮ್ಮ ಹೋರಾಟ ಏನು ಯಾರ ಮೇಲೆ?
ಅವ್ರ ಮೇಲೆ.
ಜೆ ಸಿ ಬಿ ಪಕ್ಷಗಳ ಮೇಲೆ. ಮೂರ್ ಜನನು ಕಳ್ರೆ.
ಹಾ ಹಾ
ಆ ಕಾಲದಿಂದ ಕಳ್ತನ ಮಾಡ್ಕೊಂಡು ತಿನ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಹಾ
ಇದನ್ನ ಸರಿ ಮಾಡ್ಬೇಕು ಅಂತ ಹೋರಾಡ್ತಾ ಇದೀವಿ, ಆಗುತ್ತೆ.
ಹಾ ಹ್ಮ್
ಸತ್ಯಕ್ಕೆ ಗೆಲುವು ಸಿಕ್ಕೇ ಸಿಕ್ಕುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರು ಬರ್ದಿರೋ ಅಂತ ಸಂವಿಧಾನನ ಖಂಡಿತವಾಗ್ಲೂ ನಾವು ಎತ್ತಿಡಿದೀವಿ, ಗೆದ್ದೇ ಗೆಲ್ತೀವಿ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಅವ್ರು ಹೇಳಿದ್ದಾರೆ, ಪ್ರಶ್ನಿಸುವ ಎದೆಗಾರಿಕೆ ಇಲ್ದಾದ್ಮೇಲೆ ಅವನು ಮನುಷ್ಯನೇ ಅಲ್ಲ, ಅವನು ಇದ್ದು ಸತ್ತಂಗೆ.
ಹೌದು. ಹೌದು.
ಪ್ರಟ್ ಎಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಏನೇ ಕಷ್ಟ ಇದ್ರು ಪ್ರಶ್ನಿಸ್ಬೇಕು.
ಸರ್, ಇವಾಗ ಡಿ ಸಿ ಸಾಹೇಬ್ರಿಗೆ ಏನ್ ಮನವಿ ಮಾಡ್ಕೊಳ್ತೀರಾ?
ಅದೇ ಡ್ರಗ್ಸ್ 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 ಮುಕ್ತ ಡ್ರಗ್ಸ್ ಮುಕ್ತ ವಲಯನ್ನ ಮಾಡ್ಕೊಡಿ ಸ್ವಾಮಿ.
ಜಿಲ್ಲಾಧಿಕಾರಿ ಹತ್ರ ಕಚೇರಿ ಹತ್ರ ಬಂದಿದ್ದೀವಿ. ಹಾ
ನೀವು ನಿಜವಾಗ್ಲೂ ಜಿಲ್ಲಾಧಿಕಾರಿಗಳು ಲಂಚ ಮುಕ್ತ, ಲಂಚನ ತಗೋಬೇಡಿ, ದಯಮಾಡಿ ಡ್ರಗ್ಸ್ ಮುಕ್ತ ಇದು ಮಾಡಿ ಸ್ವಾಮಿ ಅಂತ ಹೇಳ್ತೀನಿ.
ಹಾ ಹ್ಮ್ ಹಾ ಓಕೆ ಸರ್, ಧನ್ಯವಾದ.
ಮಾಡಿ ಹೊಸಾದ್ ಮಾಡಿ ಕಟ್ ಮಾಡಿ ಲೈವ್ ಹೊಸಾದ್ ಮಾಡಿ.
ಕೆಆರ್ಎಸ್ ಪಕ್ಷಕ್ಕೆ ಜೈ ಕೃಷ್ಣ ರೆಡ್ಡಿ ಅವರಿಗೆ, ಎಚ್ ಎಸ್ ಲಿಂಗೇಗೌಡರಿಗೆ ತೊಲಗಲಿ ತೊಲಗಲಿ.